ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ Amrit Sheep and Goat ಫಾರಮ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ಇಲ್ಲೊಂದು 12 ಮರಿಗಳಿದೆ. ಸೊ ಇದ್ರ ಬಗ್ಗೆ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನಿಮ್ಮಲ್ಲಿ ನಂದೊಂದು ರಿಕ್ವೆಸ್ಟ್, ಯಾರೆಲ್ಲ ಇನ್ನೂ ತನಕ ಈ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರೋ, ದಯವಿಟ್ಟು ಅಂತೆಲ್ಲರೂ ಕೂಡ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಈ ಒಂದು ವಿಡಿಯೋಗೆ ಲೈಕ್ ಕೊಟ್ಟರೆ ತುಂಬಾ ಖುಷಿಯಾಗುತ್ತೆ ಅಂದ್ಕೊಂಡು ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನೋಡಿ ಸ್ನೇಹಿತರೆ, ಒಂದು 12 ಮರಿಗಳನ್ನ 14 ಮರಿಗಳನ್ನ ಎತ್ತಾಕೊಂಡು ಹೋಗಿ ಮತ್ತೆ ಮೈಸೂರು ಗಾಡಿಗೆ ಲೋಡ್ ಮಾಡಬೇಕು ಅಂತ ವ್ಯವಹಾರ ಆಗಿತ್ತು. ಸೊ ಅದು ಎಲ್ಲಿ ಕಳಿಸ್ಕೊಡ್ತಿದ್ದೆ ಅಂದರೆ ಕರಿ ಬಸವರಾಜ ಅಂತ ಅವ್ರ ಹೆಸರು. ಬಟ್ ಅವರು ನನ್ನ ಫೇಸ್ಬುಕ್ ಪೇಜು ಮತ್ತು ಯೂಟ್ಯೂಬಲ್ಲಿ ಕೂಡ ನನ್ನ ಚಾನಲನ್ನು ತುಂಬ ದಿನಗಳಿಂದ ನೋಡ್ತಿದ್ದೆ. ನನ್ನ ವಿಡಿಯೋಗಳನ್ನ ನೋಡಿ ನೋಡಿ ನನಗೆ ಅವ್ರು ಮೊದಲೆಲ್ಲ ಕೆಂಗುರಿಗಳನ್ನು ಅಥವಾ ಅವ್ರ ಹತ್ರ ಸಿಗುವಂಥ ಮರಿಗಳನ್ನು ಸಾಕೊಂಡು ಅವ್ರು ಈ ಥರ ಮಾಡ್ಕೋತಿದ್ದಂತೆ. ಬಟ್ ಅದಾದಮೇಲೆ ನನ್ನ ವಿಡಿಯೋಗಳನ್ನ ನೋಡಿ ಈ ಥರ ಮರಿಗಳನ್ನ ಕಳಿಸ್ಕೊಡಿ ಬ್ರದರ್ ಅಂತ ರೀಸೆಂಟಾಗಿ ಒಂದ್ಸರಿ ಮಾತಾಡಿದರು. ಬಟ್ ಫೈನಲಿ ಇವತ್ತು ಅವರಿಗೆ ಒಂದು 8,000 ರೂಪಾಯಿದಂಗೆ ತುಂಬಾ ಕಡಿಮೆ ರೇಟಿಗೆ ಚೆನ್ನಾಗಿರೋ ಮರಿಗಳು ಮತ್ತು ವ್ಯಾಕ್ಸಿನೇಷನ್ ಮಾಡಿರೋ ಮರಿಗಳನ್ನ ಕಳಿಸ್ಕೊಡ್ತಾ ಇದ್ದೀವಿ. ಮರಿಗಳನ್ನ ಗಮನಿಸ್ಬೋದು, ಗಲೀಜಾಗಿದೆ. ಅದು ಬಿಟ್ಟರೆ ಮರಿಗಳು ತುಂಬ ಗಟ್ಟಿರುವಂಥ ಮರಿಗಳು. ಈ ಮರಿಯಲ್ಲಿ ಒಂದು ಮರಿ ಸ್ವಲ್ಪ ಸಣ್ಣದಿತ್ತು, ಬಟ್ ಅದು ಬಿಟ್ಟರೆ ಉಳ್ಕಿದ ಎಲ್ಲ ಮರಿಗಳು ತುಂಬಾ ಚೆನ್ನಾಗಿರೋ ಮರಿ. ಮತ್ತು ಪ್ಲಸ್ ಪಾಯಿಂಟ್ ಏನಪ್ಪ ಅಂದರೆ ಮರಿಗಳಿಗೆ ವ್ಯಾಕ್ಸಿನೇಷನ್ ಮಾಡಿದೆ, ಜೊತೆ ಜೊತೆಗೆ ಮತ್ತು ಮರಿಗಳು ಕೂಡ ತುಂಬಾ ಕಲರ್ಫುಲ್ ಆದಂಥ ಮರಿ. ಅಂದರೆ ಪೂರ್ತಿ ಅಂದರೆ ಪೂರ್ತಿ ವೈಟ್ ಮರಿಗಳು, ಯಾವುದೇ ರೀತಿ ಹಂಡ ಬಂಡ ಕೆಂದ ಕರಿಜಾಲ ಕೆಂಜಾಲ ಈ ಥರ ಮರಿಗಳಿಲ್ಲ. ಎಲ್ಲ ಮರಿಗಳು ವೈಟ್ ಇರೋ ಮರಿಗಳನ್ನೇ ಆಯ್ದು ತೆಗೆದು ಕಳಿಸ್ಕೊಟ್ಟಿದ್ದೇನೆ. ಯಾಕಂದರೆ ಅವರು ಕೂಡ ನನ್ನ ಹತ್ರ ತುಂಬ ದಿನಗಳಿಂದ ಮಾತಾಡಿ ಮತ್ತು ಮರಿಗಳನ್ನ ತೊಗೊಂಡಿದ್ದಾರೆ. ಬಟ್ ಅವರಿಗೆ ನಾನು ರೇಟಲ್ಲಿ ಸ್ವಲ್ಪ ಜಾಸ್ತಿನೇ ಕಡಿಮೆ ಮಾಡ್ಕೊಂಡು ಕೊಟ್ಬಿಟ್ಟೆ. ಯಾಕಂದರೆ ಅವರು ಕೂಡ ನನಗೆ ಸಬ್ಸ್ಕ್ರೈಬರ್ ಅಂತೆ. ಸೊ ಅವರು ಈ ಥರ ನಾನು ಕಡಿಮೆ ರೇಟಿಗೆ ಬೇಕು, ಕಡಿಮೆ ರೇಟಿಗೆ ಬ್ರದರ್ ಅಂತ ಕೇಳ್ತಾನೆ ಇದ್ದರು. ಬಟ್ ಒಂದು ಇಷ್ಟು ರೇಟಿಗೆ ಅವರಿಗೆ ಮರಿಗಳನ್ನ ಕಳಿಸಿಕೊಟ್ಟಿದ್ದೀನಿ. ಮರಿಗಳು ತುಂಬ ಚೆನ್ನಾಗಿದೆ. ಬೆಳಗ್ಗೆ ಜಾವ ಫೋನ್ ಕೂಡ ಮಾಡಿದರು, ಮರಿಗಳು ಆಲ್ರೆಡಿ ಬಂದು ತಲುಪಿದೆ ಅಂತ. ಸೊ ಅವರು ನನಗೆ ಅಮೌಂಟ್ ಹಾಕಿದ ಒಂದು 2 ಗಂಟೆಯಲ್ಲಿ ಈ ಮರಿಗಳು ಅವ್ರ ಊರನ್ನು ತಲುಪಿತ್ತು. ಇದು ಈ ಥರ ಯಾವತ್ತೂ ನಂಗೆ ಆಗಿರಲಿಲ್ಲ. ಬಟ್ ಅವ್ರ ಅಮೌಂಟ್ ಹಾಕಿದ ತಕ್ಷಣವೇ ಒಂದು 2 ಗಂಟೆಯಲ್ಲಿ ಈ ಮರಿಗಳನ್ನ ಅವರಿಗೆ ನಾನು ಲೋಡ್ ಮಾಡಿ ಕಳಿಸ್ಕೊಟ್ಟಿದ್ದೆ. ಬಟ್ ಏನಪ್ಪ ಅಂದರೆ ಮರಿಗಳು ಬೇಗನೆ ಅವ್ರ ಮನಿನ ಸೇರಿಕೊಂಡಿತ್ತು. ಅದಾದಮೇಲೆ ಅವರು ಕೂಡ ನಿನ್ನೆ ದಿನ ಫೋನ್ ಮಾಡಿದರು, ನಾನು ಫೋನ್ ಕೂಡ ತೆಗೆದಿಲ್ಲ. ಅವರು ಮರಿಗಳನ್ನ ಇಳಿಸ್ಕೊಂಡ್ಮೇಲೆ ಸ್ವಲ್ಪ ನಾನು ಬ್ಯುಸಿ ಇರೋ ಕಾರಣಕ್ಕೆ ಫೋನ್ ತೆಗೆದಿರಲಿಲ್ಲ. ರೀಸೆಂಟಾಗಿ ಬೆಳಗಿನ ಜಾವ ಒಂದು 6 ಗಂಟೆ ಸುಮಾರು 7 ಗಂಟೆ ಸುಮಾರು ಫೋನಲ್ಲಿ ಮಾತಾಡಿದೆ. ಮರಿಗಳು ಬಂದಿದೆ ಬ್ರದರ್, ಒಂದು ಮರಿ ಸ್ವಲ್ಪ ಸಣ್ಣದು ಹಾಕಿದ್ದೀರಾ ಅಂತ ನನ್ನ ಜೊತೆ ಮಾತಾಡಿದರು. ಬಟ್ ಇದು ಗುಂಪಲ್ಲಿ ಅಂದರೆ ಒಂದು ಮರಿ 2 ಮರಿ ಹೆಚ್ಚು ಕಡಿಮೆ ಬರೋದೇ ಬ್ರದರ್, ಏನೂ ಆಗಲ್ಲ. ಮತ್ತು ನಿಮಗೆ ತುಂಬ ಕಡಿಮೆ ರೇಟಿಗೆ ಕೊಟ್ಟಿದ್ದೇನೆ, ಮತ್ತು ನೀವು ನಾನು ನಿಮ್ಗೆ 8,500 9,000 ಇರೋ ಮರಿಗಳನ್ನ ಕಡಿಮೆ ರೇಟಿಗೆ ಕೊಟ್ಟಿದ್ದೆ ಅಂದಮೇಲೆ ಆಯಿತು ಬ್ರದರ್ ಅಂತ ಹೇಳಿ ಮತ್ತು ಮರಿಗಳನ್ನ ಇಳಿಸ್ಕೊಂಡವ್ರೆ. ಬಟ್ ಮರಿಗಳು ಚೆನ್ನಾಗಿದೆ ಬ್ರದರ್, ಮತ್ತು ಮರಿಗಳನ್ನ ಯಾವ ಥರ ಅಂತೆಲ್ಲ ಕೇಳಿದ್ರು. ಬಟ್ ನಾನು ಹೇಳ್ಕೊಟ್ಟೆ ಮರಿಗಳಿಗೆ ವ್ಯಾಕ್ಸಿನೇಷನ್ ಆಗಿದೆ. ಬಟ್ ನೀವು ಆ ಮರಿಗಳನ್ನ ಇವತ್ತು ವಾಶ್ ಮಾಡಿ, ವಾಶ್ ಮಾಡಿದ ತಕ್ಷಣ ಮರಿಗಳು ಇನ್ನೂ ಜೋರಾಗಿ ಎದ್ದು ಕಾಣಿಸುತ್ತೆ. ಯಾಕಂದರೆ ಮರಿಗಳು ಗಲೀಜಾಗಿರುತ್ತೆ. ಅದ್ರ ಜೊತೆ ಜೊತೆಗೆ ಗಾಡಿಯಲ್ಲಿ ಆದಮೇಲೆ ಮತ್ತೆ ಇನ್ನೂ ಮತ್ತೆ ಗಲೀಜಾಗಿ ಬಂದಿರುತ್ತೆ ಅಂಥೇಳಿ ನಾನು ಅವರಿಗೆ ಕಳಿಸ್ಕೊಟ್ಟಂಥ ಮರಿಗಳು ಈಗಾಗಲೇ ಅವ್ರ ಫಾರ್ಮನ್ನು ತಲುಪಿ ಅವರು ಕೂಡ ನನಗೆ ಈ ಥರ ರಿಪ್ಲೈ ಕೂಡ ಕೊಟ್ಟಿದ್ದಾರೆ. ಸೊ ನಿಮಗೂ ಕೂಡ ಈ ಥರ ಮರಿಗಳು ಬೇಕಾದರೆ ನನಗೆ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ನಿನ್ನೆ ದಿನ ಸುಮಾರು ಒಂದು 12 ಪ್ಲಸ್ಸು ಒಂದು ಮಂಡ್ಯಗೆ ಒಂದು ಮರಿ ಕೊಟ್ಟಿದ್ದೇನೆ, ನಾಗಮಂಗಲಕ್ಕೆ ಒಂದು ಮರಿ ಕೊಟ್ಟಿದ್ದೇನೆ. ಅದು ಬಿಟ್ಟರೆ ಮೈಸೂರಿಗೆ 2 ಮರಿಗಳನ್ನ ಕಳಿಸ್ಕೊಟ್ಟಿದ್ದೇನೆ. ಈ ಮರಿಗಳು ಇದೇ ಗಾಡಿಯಲ್ಲಿ ಲೋಡಿದ್ರೆ ಬೆಂಗಳೂರು ಕಡೆ ನಾನು ನಿನ್ನೆ ದಿನ ಒಂದು 44 ಮರಿಗಳನ್ನ ಕಳಿಸ್ಕೊಟ್ಟಿದ್ದೇನೆ. ಸೊ ಜೊತೆ ಜೊತೆಗೆ ಒಂದು 8 ಈ ಥರ ಕಟ್ಟಿಂಗೋಸ್ಕರ ಕುರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ, 6,500, 6,800 ರೂಪಾಯಿದಂಗೆ. ಸೊ ಆ ಥರ ಕೂಡ ಮಾಲನ್ನು ನಾನು ನಿನ್ನೆ ದಿನ ಕಳಿಸ್ಕೊಟ್ಟಿದ್ದೇನೆ. ಸೊ ತುಂಬ ಜನ ನಿನ್ನೆ ಫೋನ್ ಮಾಡಿದ್ದಾರೆ ನನಗೆ. ಸ್ವಲ್ಪ ನಿನ್ನೆ ದಿನ ನನ್ನ ಫೋನು ಚಾರ್ಜ್ ಬೇರೆ ಇರಲಿಲ್ಲ. ಸೊ ಕೆಲವು ಕಡೆ ಮರಿಗಳನ್ನ ಕಳಿಸ್ಕೊಡೋದಿತ್ತು. ಕೆಲವೊಬ್ಬರು ನನಗೆ ಮಾರ್ನಿಂಗ್ ಫೋನ್ ಮಾಡಿ ನನಗೆ ಮರಿಗಳು ಬೇಕು ಅಂದಿದ್ರೆ, ಅಂದರೆ ಹಾಸನದವರು ಮತ್ತು ಚನ್ನರಾಯಪಟ್ಟಣದವರು ಒಂದಿಬ್ಬರು ಜನ ಫೋನ್ ಮಾಡಿ ಮರಿಗಳು ಬೇಕು ಬಂದರೆ ಕಳಿಸ್ಕೊಡಿ, ಮಾರ್ನಿಂಗ್ ಫೋನ್ ಮಾಡ್ತೀನಿ ಅಂದಿದ್ರು. ಪಾಪ ಅವ್ರು ಫೋನ್ ಮಾಡಿದ್ರು ಅಂದ್ಕೋತೀನಿ, ಬಟ್ ನನ್ನ ಫೋನು ಸ್ವಿಚ್ ಆಫ್ ಆಗಿತ್ತು. ಹಾಗಾಗಿ ಸ್ವಲ್ಪ ಜನ ಜೊತೆ ನಿನ್ನೆ ದಿನ ವ್ಯವಹಾರ ಮಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ಯಾರು ಕೂಡ ದಯವಿಟ್ಟು ಬೇಜಾರಾಗಬೇಡಿ. ಬಟ್ ನಿಮಗೆ ನಾನು ನಾಳೆ ದಿನ ನಿಮಗೆ ನಾನು ಇವತ್ತು ಕೊಡದಿದ್ರೆ ನಾಳೆ ದಿನ ಕೊಟ್ಟೆ ಕೊಡ್ತೀನಿ. ಅಂದರೆ ಮಾರ್ನಿಂಗ್ ಇನ್ನೊಂದು ವೀಕ್ಲಿ ನಿಮಗೆ ನನ್ನ ಹತ್ರ ಮರಿಗಳು ಬರುತ್ತೆ. ಸೋಮವಾರ ಬರುತ್ತೆ, ಅದು ಬಿಟ್ಟರೆ ಮಂಗಳವಾರ ಬರುತ್ತೆ. ಸೊ ಹಿಂಗೆಲ್ಲ ನಾನು ಬಂದಂಥ ಟೈಮಲ್ಲಿ ಮರಿಗಳನ್ನ ಕಳಿಸ್ಕೊಡ್ತೇನೆ. ಬಟ್ ಮರಿಗಳ ರೇಟು ತುಂಬ ಜನ ಕನ್ಫ್ಯೂಸ್ ಮಾಡ್ಕೋತೀರಾ, ಮರಿಗಳ ರೇಟ್ ಏನಿದೆ ಬ್ರದರ್ ಅಂತ ಕೇಳ್ತೀರಾ. ಬಟ್ ರೇಟ್ ನನ್ನ ಹತ್ರ 8.5, 8, 9, 10 ಸಾವಿರದ ಹಿಡ್ಕೊಂಡು ನನ್ನ ಹತ್ರ 22,000 ಗಂಟ ಮರಿಗಳು ಸದ್ಯಕ್ಕೆ ನಾನು ಕೊಡ್ತಾ ಇರೋ ಮರಿಗಳ ರೇಟು. ಸೊ ದಯವಿಟ್ಟು ಯಾರು ಕೂಡ ಮತ್ತು ಈ ಥರ ಏನೋ ಮಿಸ್ಯೂಸ್ ಮಾಡ್ಕೋಬೇಡಿ. ನಾನು ಹೇಳೋ ರೇಟ್ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, 8, 8.5ರಿಂದ ಸ್ಟಾರ್ಟ್ ಆಗಿ 22,000 ಗಂಟ ಮರಿಗಳನ್ನ ಕಳಿಸ್ಕೊಡ್ತಾ ಇದ್ದೀನಿ. ಈ ಮರಿಗಳು ತಿನ್ನೋದಕ್ಕಲ್ಲ, ಈ ಮರಿಗಳು ಸಾಕೋರಿಗೋಸ್ಕರನೇ ನಾನು ಬಕ್ರೀದ್ಗಂತಾನೆ ಮತ್ತು ನಾರ್ಮಲಾಗಿ ಹೆಚ್ಚು ಕಡಿಮೆ ಸಾಕೋರಿಗೋಸ್ಕರ ಈ ಥರ ಮರಿಗಳನ್ನ 8ರಿಂದ ಸ್ಟಾರ್ಟ್ ಆಗಿ 22,000 ರೇಟ್ ತನಕ ಮರಿಗಳನ್ನ ಕಳಿಸ್ಕೊಡ್ತೀನಿ. ಅಷ್ಟೊಂದು ರೇಟ್ ಅಂತ ನೀವು ಅನ್ಕೋಬೋದು, ಬಟ್ ಬಕ್ರೀದ್ಗೋಸ್ಕರ ಮರಿ ಅಂದರೆ 20,000, 22,000 ಹೀಗೆಲ್ಲ ಇದ್ದೇ ಇರುತ್ತೆ. ಸೊ ಆ ಥರ ಮರಿಗಳನ್ನ ನಾನು ಕಳಿಸ್ಕೊಡ್ತಿದ್ದೀನಿ, ನೋಡ್ಬೋದು ನೀವು ವಿಡಿಯೋದಲ್ಲಿ. ಸೊ ಒಂದು ಆಟೋ ಮಾಡ್ಕೊಂಡು ಬಂದಿದ್ದೆ. ಸೊ ಈ ಆಟೋದಿಂದ ನನ್ನ ಫಾರ್ಮಲ್ಲಿರುವಂಥ ಮರಿಗಳನ್ನ ಈ ಆಟೋದಲ್ಲಿ ಬಾಡಿಗೆ ಮಾಡ್ಕೊಂಡು ತೊಗೊಂಡು ಬಂದು ನಾನು ಈ ಗಾಡಿಗೆ ಹಾಕಿ ಕಳಿಸ್ಕೊಡ್ತೀನಿ. ಸೊ ನಮಗೂ ಕೂಡ ಬಾಡಿಗೆ ಇದ್ದೇ ಇರುತ್ತೆ, ಸೊ ಎಲ್ರಿಗೂ ಕೂಡ ಬಾಡಿಗೆ ಇದ್ದೇ ಇರುತ್ತೆ. ಸೊ ನನ್ನ ಪ್ರಕಾರ ನಾನು ಈ ಥರ ಗಾಡಿ ಹಾಕಿ ಕಳಿಸ್ಕೊಂಡು ಸ್ವಲ್ಪ ಅವ್ರಿಗೂ ಕೂಡ ವರ್ಕೌಟ್ ಆಗುತ್ತೆ. ಯಾಕಂದರೆ ಸ್ವಲ್ಪ ಕಡಿಮೆ ರೇಟಿಗೆ ಮರಿಗಳು ಸೇಫಾಗಿ ಅವ್ರ ಮನೇನ ತಲುಪುತ್ತೆ. ಸೊ ಈ ಥರ ಮರಿಗಳನ್ನ ನಾನು ನಿನ್ನೆ ದಿನ ಕಳಿಸ್ಕೊಟ್ಟಿದ್ದೀನಿ. ಸೊ ನಾಳೆ ದಿನ ಸೋಮವಾರ ಇದೆ, ಸೋಮವಾರ ದಿನ ಕೂಡ ಆ ಮಂಡ್ಯಗೆ ಕೆಲವೊಂದು ಕಟ್ಟಿಂಗೋಸ್ಕರ ಮೇಕೆಗಳನ್ನ ಕಳಿಸ್ಕೊಡ್ತೀನಿ. ಬಟ್ ನಾಳೆ ದಿನ ಕಳಿಸ್ಕೊಡೋದು ಬರೀ ಕಟ್ಟಿಂಗ್ ಮೇಕೆಗಳನ್ನ ಕಳಿಸ್ಕೊಡ್ತಾ ಇದ್ದೀನಿ. ಸೊ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ, ಸೊ ಕಟ್ಟಿಂಗೋಸ್ಕರ ಮೇಕೆಗಳು ಮಾತ್ರ ಅಥವಾ ಹೋತುಗಳು ಬೇಕಾದ್ರೆ ನಾಳೆ ದಿನ ಕಾಂಟ್ಯಾಕ್ಟ್ ಮಾಡಿ ಕಳಿಸ್ಕೊಡ್ತೀನಿ. ಅದು ಬಿಟ್ಟರೆ ಮಂಗಳವಾರ ನನ್ನ ಹತ್ರ ಗಾಡಿ ಬರುತ್ತೆ. ಬಟ್ ಅದೆಲ್ಲ ಕೂಡ ಈ ಥರ ಅಮ್ಮಿನಗಡ್, ಎಳಗ ಟಗರುಗಳನ್ನ ಕಳಿಸ್ಕೊಡ್ತೀನಿ. ಬಟ್ ನಾಳೆ ಮಂಗಳವಾರ ಕಳಿಸ್ಕೊಡುವಂಥ ಟಗರುಗಳು ತುಂಬ ದೊಡ್ಡ ದೊಡ್ಡ ಟಗರುಗಳನ್ನ ಕಳಿಸ್ಕೊಡ್ತೀನಿ. ಯಾಕಂದರೆ ಬಕ್ರೀದ್ಗೋಸ್ಕರ ಅಂತಾನೆ ಕೆಲವೊಂದು ಮರಿಗಳನ್ನ ಕಳಿಸ್ಕೊಡ್ಬೇಕಂತ ಮಾತಾಗಿದೆ. ಸೊ ಆ ಥರ ಮರಿಗಳನ್ನ ಕಳಿಸ್ಕೊಡ್ತಾ ಇದ್ದೀನಿ. So thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.